ಜ್ಞಾನದ ಸಾಲಿ ಶಾನೆತನದಿಂದ ಶಾಸ್ತ್ರಕ್ಕ ಹತ್ತಿ ಹಾರೋ ಹುಟ್ಟುತ್ತದ ಜ್ಞಾನದ ಸಾಲಿ.
ಜ್ಞಾನದ ಗಣೆ ಮರಳಿಗೆ ಬೀಳಬೇಡ, ಅನುಭವ ಹಾಡುದು ಕಲಿ. ಬಲ್ಲವರು ಕೊಡ್ತಾರ ತನ್ನ ನನಗ ಕಲಿ. ನಾನಿಲ್ದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಲ್ಲ ಜ್ಞಾನದಲ್ಲಿ. ನಾನಿಲ್ದವರೆಲ್ಲ ಬಾಳ ಮಂದಿ ಹೋಗ್ಯಾರ, ಸಿಕ್ಕಲ್ಲ ಜ್ಞಾನದಲ್ಲಿ.
ಓಂ ನಮಃ ಶಿವಾಯ ಎಂದು ಒಮ್ಮೆಯಾರ ನೋಡಿರ ಸುದ್ದ ಆಗ್ತಾವ ನಿಮ್ಮ ತಲೆ. ಓಮ ಎಂದಿಗೆ ಆಗೋದಿಲ್ಲ ಹೋಲಿ. ಏ ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡ ಕನ್ನ ಕ್ಯಾನ ಎಲೆ. ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡ ಕನ್ನ ಕ್ಯಾನ ಎಲೆ.
ಜ್ಞಾನದ ಗಣೆ ಮರಳಿಗೆ ಬೀಳಬೇಡ, ಅನುಭವ ಕಲಿ. ಬಲ್ಲವರು ಕೊಡುತ್ತಾರ ಕತ್ತಲಿಗ ಕಲಿ.
ಓಂ ನಮಃ ಶಿವಾಯ ಎಂದು ಒಮ್ಮೆರ ನೋಡಿರ ಸೊದ್ದ ಆಗ್ತಾವ ನಿಮ್ಮ ತಲೆ. ಹೋಮ ಎಂದಿಗೆ ಆಗೋದಿಲ್ಲ ಹುಲಿ. ಏ ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡ್ರಿ ಕಣಕ್ಯಾನ ಇಲ್ಲಿ. ಶರಣರ ಸೇವೆದಾಗ ಕಂಡಟ್ಟ ಹಾಡು ಆಗಬ್ಯಾಡ್ರಿ ಕಣಕ್ಯಾನ ಇಲ್ಲಿ.
ಎಲ್ಲರೂ ಕೊಡುತ್ತಾರ ತಮ್ಮನಿಗೆ ಬಲಿ. ನಾಡಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಏಕೆಲ್ಲ ಜ್ಞಾನದ ನೆಲೆ. ನಾಡಿಂದವರೆಲ್ಲ ಬಾಳ ಮಂದಿ ಹೋಗ್ಯಾರ ಏಕೆಲ್ಲ ಜ್ಞಾನದ ನೆಲೆ.
ಏ ಜಾನರ ಜಾತ್ರ್ಯಾಗ ಏನು
ಏನವ ಜಾನರ ಜಾತ್ರೆಯಾಗ
ಜಾನರ ಜಾತ್ರ್ಯಾಗ ಕ್ವಾನಿನ ಮೆರೆಸಿದ್ರೆ ಏನಂತಾರ?
ಏನ್ ಹಾಕದ್ರಿ ಬಯಾರ? ಥೋಡೆ ಹಚ್ಚರಿ
ಹಂಗೆ ಕೊಡಾಡತ್ತೀವೋ? ಈ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹಾ, ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸಿ.
ಆ ಒಂದು ಕಡೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹಾ, ಹೆಂಗ ಹೇಳಿದ್ರಿ ಇವ ಮಾತ್ ಬರ್ ಮಾತ ಮಾತಿನೊಳಗ
ಘರ್ ತೋಡೋ ಮಸೀದಿ ತೋಡೋ ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ ಖುದಾ ಕೆ ಮಂದಿರ್ ಹೈ ಅಂದಾರ.
ಬಯಾರ?
ಏನು
ಇದು ಮಹಾರಾಷ್ಟ್ರ ಐತಿ, ಎಲ್ಲಾರಿ ಮರಾಠಿ ತಿಳಿತೈತಿ. ಇದ್ರ ಅರ್ಥ ಏನ್ರಿ ಬಯಾರ?
ಇದ್ರ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ತಮ್ಮ ಒಂದು ಮನೆ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ್ ಬರ್ತೈತಿ.
ಏನ್ರಿ? ಹೌದ ಹೌದಾ? ಹೌದ್. ಏ ಇದ್ರಾಗ ಇದ್ರಾಗ ಒಂದು ಲಗ್ನ ಆತಿತ್ತು, ಚೌಡ ಮಾಡಿದ್ರ.
ತಗೊಂಡ್ ಒಯ್ಯೋ
ಇವೇನ್ ಮಾಡೋದು, ಒಯ್ದಿನ ಬಡ್ಡೆ ಕಾಲಾಗಿ ತುಳಿದ್ರಿ.
ಅದ ಅದಕ್ಕ ಇರ್ಲಿ.
ಹಾ, ಇರ್ಲಿ.
ಒಂದ ಮಠ ಮುರಿ ಕಟ್ಟಾಕ ಬರ್ತೈತಿ, ಒಂದ ಮಸೂತಿ ಮುರಿ ಕಟ್ಟಾಕ ಬರ್ತೈತಿ.
ಹೌದು.
ಜೇರ್ ಕಡ್ತಾ ಒಂದ್ ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ, ಏನ್ ಮಾಡ್ಲಾ ಬರುದಿಲ್ಲವ, ಇದು ಕಟ್ಲಾಕ ಬರುದಿಲ್ಲ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ.
ಹೌದು. ಇದು ಇದು ಯಾನ್ರಿ ಬುರುಗ ಸಾಮಾನು ಬೇಡ್ರಿ ಬೇಡ್ರಿ ಬಿಡ್ರಿ, ವಜ್ಜೆ ಐತಿ ಇದು. ಲಗ್ನದ ಲಗ್ನದಾಗ ಅಟ್ಟೆ ಹೊಡಿತಾರತ್ ಮಾಡಿದ್ನ ಹಾಡಿಕ್ಯಾಗ.
ಅದಕ್ಕ ಇರ್ಲಿ. ಇನ್ನ ಒಂದ್ ಮಾತು ಹೆಂಗ್ ನೆನಪಿಗೆ ಬರ್ತೈತಿ,
ಹಾ, ಏನ್ರಿ ಇವ ಇನ್ನೊಂದು ಮಾತಾ?
ಹಾಕಿದಂಗೋ ಸ್ಕೆಚ ಹಿಡ್ದಂಗೋ ಕ್ಯಾತ,
ಹೌದು ಹೌದಾ?
ಹಾಕಿದಂಗೋ ಸ್ಕೆಚ, ಹಿಡ್ದಂಗೋ ಕ್ಯಾಚ.
ಹೌದು.
ಇಲ್ಲಿ ನಡಿಬೇಕಾಯೋ ತಮ್ಮ ಹೊತ್ತು ಮುನ್ಗೋತನ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತ ಹೇಳ್ಯಾರ.
ಹೌದು ಹೌದು ಹೌದು. ಇದ್ರಾಗ ಯಾರು ಫೋರ್ ಹೊಡಿತಾರ, ಯಾರು ಸಿಕ್ಸ್ ಹೊಡಿತಾರ, ಯಾರು ಜಲ್ದಿ ಔಟ್ ಹಾಕಾರ ನೋಡ್ಲಾಕ ದೈವದವ್ರು ಕೂತಾರ.
ನೋಡಾಕ ದೈವದವ್ರು ಕೂತಾರ.
ಹೌದು.
ಅದಕ್ಕ ಇರ್ಲಿ.
ಹಾ, ಯಾಕ್ರಿ ಬೇರ?
ಯಾಕಪ್ಪ ಅಂತ ಕೇಳಿದ್ರೆ ಒಂದ್ ಸ್ವಲ್ಪ ಸರ್ಜೋಡಿ ಕಲಾವಂತರ ಕಡೆ ಹೋಗೋಣ.
ಏ ಸ್ವಲ್ಪ ಯಾಕ ಪಸಂದೆ ಸರಿ ಐತಿನ.
ಹಿಂಗತಿ.
ಹಾ, ಅವರು ಭಾಳ ಸರ್ದಾರ, ನೀವು ತುಸು ಒತ್ತಿ ಸರಿದಿನ.
ಏ ಅವ್ರ ಹಂಗಿಲ್ಲ ತಮ್ಮ.
ಹಾ, ಹೆಂಗ್ರಿ?
ಎಲ್ಲಿ ಯೂಟ್ಯೂಬ್ದವ್ರ ಮುಂದೆ ಕೂತಿರ್ತಾರ ನೋಡು, ಒಟ್ಟ ಬಂಬಾಟ ಮಾಡಿ ಬಿಡ್ತಾರ ಅವ್ರು.
ಹೌದು, ಹವಾ ಮಾಡ್ಕೋಬೇಕತ್ತ ನಮ್ಮ ಅಣ್ಣ.
ಹಾ, ಹವಾ ಮಾಡ್ಕೋಬೇಕತ್ತಾರ ಅವ್ರು.
ಹೌದು, ನಾ ನಮ್ಮ ಮುಂದೆ ಹವಾ ನಡೆಯಲ್ರಿಪ್ಪ ನಿಮ್ದು ಮಹಾರಾಜ್ರ.
ಪುಂಡ್ಲಿಕಣ್ಣ, ನೀ ಯಾರ ಮುಂದರೆ ಹವಾ ಮಾಡ್ಕೋ, ಎಲ್ಲರೇ ಹವಾ ಮಾಡ್ಕೋ, ಕರೆ
ಹೌದು, ನಮ್ಮ ಮುಂದೆ ನಡೀದಿಲ್ಲ.
ನಮ್ ಮುಂದ ಹವಾ ಮಾಡ್ಕೊಳಕ್ ಬಂದ್ರಿ ತಳಗ ಪಿನ್ನನ ಚುಚ್ಚಿ ಬಿಡ್ತೀವಿ ನಾವು.
ಹೌದು, ನಿಮ್ದು ಹವಾ ಎಲ್ಲ ಟುಸ್ಸತ್ ಹೋಗಿ ಬಿಡ್ಸೋರ್ ಅದೇವ್ ನಾವು.
ಹೌದಿಲ್ಲ?
ಹೌದು.
ಆ ಒಂದ್ ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರಿ ನಮ್ಮ ಅಣ್ಣಾಜಿ ಅವರು?
ಆ ನಾವೊಂದ ಚಾಲ ಹಾಡಿದಾಗ,
ಹಾ, ಒಂದು ಚಾಲ ಹಾಡಿ ಚಾಲ ಅಂದ್ ಒಂದು ಮಾತು ಹಿಡಿದು ತಕೋರ. ಹಾ, ಏನ್ ಕೇಳಿದ್ರಿ ನಮ್ಮ ಅಣ್ಣಾಜಿ ಅವರು?
ಆ ಶಾನ್ಯಾರ ಜೋಡಿ ಸಾಯ್ಬ್ಯಾಡ್ರು ನೀವು ಷರತ್ ಹಾಕಿ ಅಂತ ಒಂದ ನಮ್ಮ ಸರ್ಗಳು ಹಾಡದ ಹಾಡ ಬರ್ದಿದ್ರು.
ಹಾ, ನಿಮ್ಮ ಮ್ಯಾಲ ಯಾರು ಶಾಣೆ ಅದಾರ?
ನಿಮ್ಮ ಮ್ಯಾಲದಾಗ ಯಾರು ಶಾನೆ ಅದಾರು ಓದ್ತ ನೀವು ಹಾಡ್ತೀರಿ ಅಂತ ಅವ್ರು ನನಗೆ ಕೇಳಿದ್ರು.
ಪುಂಡ್ಲಿಕ್ ಮಹಾರಾಜ್ರ, ನಾವೇನ್ ದನ ಕೈಯವ್ರು ಮಾಡ್ರಿ ಹೆಂಗೇನು?
ಏ ಇಲ್ಲಿ ಕೇಳಿಲ್ಲಿ, ಏ ಇಲ್ಲಿ ಕೇಳಿಲ್ಲಿ, ನಿಮ್ ಮ್ಯಾಲ್ನಾಗ ಯಾರು ಶಾನೆ ಅದಾರ ಅಂತ ಈ ಹಾಡ ಹಾಡಿದ್ರಿ ಅಂತ ಕೇಳ್ತಾರ ಅವ್ರು.
ಹಾ, ಹೌದು.
ನಾವೊಂದ್ ಮಾತು ಅವ್ರಿಗೆ ಕೇಳ್ತೀನಿ, ನಿಮ್ ಮ್ಯಾಲ್ನಾಗ ನೀವು ಯಾರು ಶಾನೆ ಅದಿರಿ ಅಂತ ನನಗೆ ಕೇಳ್ತೀರಿ ನೀವು ಮಾತ?
ಏನ್ರಿ ಒಂದ್ ಮಾತಾ? ಹಾ, ನೀವ್ ಯಾರು ಶಾಣೆ ಅದರಿ ಅದನ್ನ ಹೇಳ್ರಿ ಮೊದಲು. ನೀವು ನೀವೆಲ್ಲ ಹುಚ್ರ ಹುಚ್ರಿ.
ಬೇಕಿಲ್ಲ, ಹೌದಿಲ್ಲ?
ಹೌದು,
ಆ ನಿಮ್ ಮ್ಯಾಲ್ನಾಗ ಯಾರು ಶಾನೆ ಇದ್ರಿ ಅವ್ರು ಕೇಳ್ರಲ್ಲ.
ಕೇಳ್ರಲ್ಲ. ಏ ನಾವು.
ಏ ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡಲಿಲ್ಲೇನು ಗುರುವಿನ ಮಲೆ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡಲಿಲ್ಲೇನು ಗುರುವಿನ ಮಲೆ.
ಅಕ್ಕನ ಮಗನೇ ಮರವಿಗೆ ಜೋಡಾಡು ಅನುಭವ ಕಲಿ ಎಲ್ಲರೂ ಕೊಡುತ್ತಾರೆ ತಮ್ಮ ನಿನ್ನ ಕಲಿ. ನಾನಿಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚನ ಜ್ಞಾನದ ನೆಲೆ. ನಾನಿಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚನ ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾಲಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸಣ್ಣದಲ್ಲಿ, ಎಡಗೇಡ ಕೃಷ್ಣನ ಮಾತ ಮಾಡಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳಿದ ಮಾತಾಡೋ ಸಭಾದಲ್ಲಿ.
ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳಿದ್ ಮಾತಾಡೋ ಸಭದಲ್ಲಿ.
ಅಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಆಡುದು ಕಲಿ, ಬಲ್ಲವರು ಕೊಡ್ತಾರ ತಮ್ಮ ನಿನಗ ಬಲಿ. ಜ್ಞಾನಿ ಅಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚಲು ಜ್ಞಾನದ ನೆಲೆ. ಜ್ಞಾನಿ ಅಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚಲು ಜ್ಞಾನದ ನೆಲೆ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರಲಿಲ್ಲ ಸಣ್ಣದಲ್ಲಿ, ಎಡಗೇಡ ಕೃಷ್ಣನ ಮಾತು ಮಾಡಲಿ. ಆ ರಾಜ ರಾಜರೆಲ್ಲ ಯಾವ ಗತಿ ಹೊಂದ ತಿಳಿದ ಮಾತಾಡೋ ಸಭದಲ್ಲಿ. ರಾಜ ರಾಜರೆಲ್ಲ ಯಾವ ಗತಿ ಹೊಂದ ತಿಳಿದ ಮಾತಾಡೋ ಸಭದಲ್ಲಿ.
ಅಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಆಡುದು ಕಲಿ, ಬಲ್ಲವರು ಕೊಡ್ತಾರ ತಮ್ಮ ನಿನಗ ಬೆಲಿ. ಜ್ಞಾನಿ ಅಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚಲು ಜ್ಞಾನದ ನೆಲೆ. ಜ್ಞಾನಿ ಅಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚಲು ಜ್ಞಾನದ ನೆಲೆ.
ಗುರುವಿನ ಜನ್ಮಕ್ಕ ಗುರುವಿನ ಮಾಡಿಕೊಂಡು ಕರ್ಮಕ್ಕ ಮಾಡೋ ಕೊಲೆ, ಶರಣರ ನಾಮ ನುಡಿಯ ನಾಲಿಗೆಲೆ. ಆ ಗುರುವಿನ ಬಲ್ಲಿ ಗುಲಾಮನಾದರ ತೊಳಿತನು ಮಾಡಿದ ಹೊಲೆ. ಏ ಗುರುವಿನ ಬಲ್ಲಿ ಗುಲಾಮನಾದ ತೊಳಿತನು ಮಾಡಿದ ಹೊಲೆ.
ಅಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಆಡುದು ಕಲಿ, ಬಲ್ಲವರು ಕೊಡ್ತಾರ ತಮ್ಮ ನಿನಗ ಬೆಲಿ. ಜ್ಞಾನಿ ಅಂದವರೆಲ್ಲ ಬಾಳ ಮಂದಿ ಹೋಗ ಹೆಚ್ಚಲು ಜ್ಞಾನದ ನೆಲೆ.